ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರೇ, ಹಿರಿಯರಾದ KV Shankaranna ಅವರೇ, ಮತ್ತೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಈಗಾಗಲೇ ಮೋದಿ ಅವ್ರ ಬಗ್ಗೆ, ದೇವೇಗೌಡರವ್ರ ಬಗ್ಗೆ, ಈ ಭಾರತ ದೇಶ ಯಾಕೆ ಮತ್ತೆ ಬಿಜೆಪಿಗೆ ವೋಟ್ ಹಾಕಿ ಮೋದಿ ಅವ್ರನ್ನ ಏನಕ್ಕೆ ಪ್ರಧಾನಮಂತ್ರಿ ಮಾಡಬೇಕು, ನನಗೆ ಯಾಕೆ ವೋಟ್ ಮಾಡಬೇಕು, ನನ್ನ ಬಗ್ಗೆ ಏನು ವಿಚಾರಗಳೆಲ್ಲ ತಿಳಿಸಿದ್ದಾರೆ. ನಾನು ಹೇಳೋದು ಒಂದೇ, 26ನೇ ತಾರೀಕು ಏನು ಎಲೆಕ್ಷನ್ ನಡೆಯುತ್ತೋ, ಏಪ್ರಿಲ್ 26ನೇ ತಾರೀಕು, ಇನ್ನೊಂದು ವಾರ 8 ದಿನದಲ್ಲಿ ಏನ್ ಎಲೆಕ್ಷನ್ ನಡೆಯುತ್ತೋ, ಆ ಎಲೆಕ್ಷನ್ ನಲ್ಲಿ ತೆನೆ ಹೊತ್ತ ರೈತ ಮಹಿಳೆಗೆ ಚಿಹ್ನೆ ಇರುತ್ತೆ, ಕ್ರಮ ಸಂಖ್ಯೆ 2. ಇದಕ್ಕೆ ವೋಟ್ ಹಾಕಿ. ಆ ವೋಟ್ ಏನ್ ಹಾಕ್ತಾ ಇದೀರೋ ಅದು ನಿಮ್ಮ ಭವಿಷ್ಯ, ನಿಮ್ಮ ದೇಶದ ಭವಿಷ್ಯ ಅಂತ ತಿಳ್ಕೊಂಡು ವೋಟ್ ಹಾಕಿ. ಏನಕ್ಕೆ ನನಗೆ ವೋಟ್ ಹಾಕಿದ್ರೆ ಅದು ಹೋಗಿ ಮೋದಿಗೆ ವೋಟ್ ಹಾಕುತ್ತೆ. ಅವರಿಗೆ ಇಲ್ಲಿಂದ ಏನು ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿ ಗೆದ್ದು ನಾನು ಹೋಗ್ತೀನೋ ಅವ್ರಿಗೆ ಮತ್ತೆ ಒಂದು ಬಲ ಸಿಗುತ್ತೆ. ಅಲ್ಲಿ ಏನು 400 ಓಟು ದಾಟಬೇಕು, 400 ಸೀಟ್ ದಾಟಬೇಕು ಅಂದ್ರೆ ಅದರಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರ ಒಂದು ಇರ್ಲೇ ಇರಬೇಕು ಅಂತ ನನ್ನ ಆಸೆ, ಇಲ್ಲಿರೋ ಮುಖಂಡರ ಆಸೆ, ಮತ್ತೆ ನಿಮ್ಮ ಆಸೆನು ಅಂತ ನಾನು ತಿಳಿತೀನಿ. ಅದು ಹಾಗೆ ಆಗ್ಬೇಕಂದ್ರೆ ತೆನೆ ಹೊತ್ತ ರೈತ ಮಹಿಳೆ ಕ್ರಮ ಸಂಖ್ಯೆ 2 ಓಟ್ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಏನು ನಮ್ಮ ತಂದೆ ನಮ್ಮ ತಾಯಿ ಬಗ್ಗೆ ಏನು ಅವರು ಕೆಲಸ ಮಾಡಿದ್ದಾರೆ, ಏನು ಸೇವೆ ಮಾಡಿದ್ದಾರೆ, ಅದನ್ನು ಮುಂದುವರಿಸಬೇಕಂದ್ರೆ ಒಂದು ಅವಕಾಶ ನನಗೆ ಮಾಡಿಕೊಡಿ ನಿಮ್ಮ ಸೇವೆ ಮಾಡಕ್ಕೆ. ದಯವಿಟ್ಟು ಆಶೀರ್ವಾದ ಮಾಡಿ ಕ್ರಮ ಸಂಖ್ಯೆ 2 ತೆನೆ ಹೊತ್ತ ರೈತ ಮಹಿಳೆಗೆ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಲ್ಲೇಶ್ ಬಾಬಣ್ಣವರಿಗೆ ಅಭಿನಂದನೆಗಳು. ಈಗ ನಮ್ಮ ಮುಳಬಾಗಲ್ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರು ಮಾತಾಡಬೇಕಂತ.